Siddaramaiah ಮುನ್ನಡೆ. ವರುಣಾದಲ್ಲಿ ಮಾಜಿ ಮುಖ್ಯಮಂತ್ರಿಗಳು ಮತ್ತೊಮ್ಮೆ ಮುಖ್ಯಮಂತ್ರಿ ಆಗಬೇಕು ಅನ್ನೋ ಆಕಾಂಕ್ಷೆಯನ್ನು ಹೊಂದಿರುವಂತಹ Siddaramaiahನವರು ವರುಣಾದಲ್ಲಿ ಸದ್ಯದ ಮಟ್ಟಕ್ಕೆ ಮುನ್ನಡೆಯನ್ನ ಸಾಧಿಸಿದ್ದಾರೆ. ಸರ್, ಲಿಂಗಾಯತ ಅನ್ನೋದು ಈ ಬಾರಿ ನಾರಾಯಣ, does the Congress have the best chance sir? ಈ ಬಾರಿ ಲಿಂಗಾಯತ ಅನ್ನೋ ಈ ಮತಬುಟ್ಟಿಗೆ ಕೈ ಹಾಕುವಂತ ಒಂದು ಉತ್ತಮವಾದ ಅವಕಾಶ ಕಾಂಗ್ರೆಸ್ ಸಿಕ್ಕಿದೆ ಅಂತೀರಾ? ಇತಿಹಾಸದ ತಪ್ಪುಗಳನ್ನೆಲ್ಲ ಸರಿಪಡಿಸ್ಕೊಂಡು ಇಲ್ಲಿವರೆಗೂ ಬಂದಾಯ್ತು, ನೋವೇನೋ ಕಡಿಮೆ ಆದಂಗಿದ್ದಲ್ಲಿ ಈ ಕಡೆ ಒಂದು ಪ್ರಬಲವಾದ ಲಿಂಗಾಯತ ನಾಯಕತ್ವ ಇಲ್ಲದೆ ಇರುವಂತ ಸಂದರ್ಭದಲ್ಲಿ, ಪ್ಲಸ್ ಸಿಎಂ ಫೇಸ್ ಯಾರು ಅಂತ ಗೊತ್ತಿಲ್ಲದೆ ಇರುವಂತ ಸಂದರ್ಭದಲ್ಲಿ ಕಾಂಗ್ರೆಸ್ಗೆ ಒಳ್ಳೆ ಅವಕಾಶನ ಲಿಂಗಾಯತ ಮತ ಈ ಬಾರಿ ವಿಭಜನೆ ಆಗುತ್ತೆ.
ಎರಡು ಸಾವಿರದ ಹದಿನೆಂಟಕ್ಕೆ ಹೋಲಿಸಿದಾಗ, ಎರಡು ಸಾವಿರದ ಎಂಟಕ್ಕೆ ಹೋಲಿಸಿದಾಗ ಈ ಬಾರಿ ಕಾಂಗ್ರೆಸ್ಸಿಗೆ ಲಿಂಗಾಯತರ ಮತ ಹೆಚ್ಚು ಬರುವಂಥ ಸಾಧ್ಯತೆ ಇದೆ ಅಂತ ಮೇಲ್ನೋಟಕ್ಕೆ ನಮಗೆ ಅನಿಸಿತ್ತು.
ಹ್ಮ್
ಇದಕ್ಕೆ ಕಾರಣಗಳು ಬೇರೆ ಬೇರೆ ಇದ್ದಾವೆ. ಒಂದು, ಈ ಬಾರಿ ಯಡಿಯೂರಪ್ಪ ಅವರು ಮುಂದಿನ ಮುಖ್ಯಮಂತ್ರಿ ಆಗ್ತಾರೆ ಅನ್ನುವಂಥ ರೀತಿಯ ಭರವಸೆ ಇಲ್ಲದೇ ಇದ್ದದ್ದು ಒಂದು ಕಾರಣ. ಯಾಕಂದರೆ ಲಿಂಗಾಯತರ ಮತ ಯಾವಾಗ ಬಂದಿದ್ದು ಬಿ ಜೆ ಪಿಗೆ? ಎರಡು ಸಾವಿರದ ಎಂಟರಲ್ಲಿ ಬಂತು.
ಎಂಟ್ರಲ್ಲಿ ಬಂದು
ಯಾಕೆ ಬಂತು ಅಂತಂದರೆ ಯಡಿಯೂರಪ್ಪ ಅವರು ಇಲ್ಲಿದ್ದರು ಅನ್ನೋ ಕಾರಣಕ್ಕೋಸ್ಕರ. ಎರಡು ಸಾವಿರದ ಹದಿಮೂರರಲ್ಲಿ ಬಂದಿಲ್ಲ. ಯಾಕೆ ಬಂದಿಲ್ಲ ಅಂದರೆ ಯಡಿಯೂರಪ್ಪ ಅವರಲ್ಲಿ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ. ಎರಡು ಸಾವಿರದ ಹದಿನೆಂಟರಲ್ಲಿ ಮತ್ತೆ ಬಂತು, ಮತ್ತೆ ಅಲ್ಲಿ ಯಡಿಯೂರಪ್ಪ ಅವರು ಇದ್ದಾರೆ ಅನ್ನೋ ಕಾರಣಕ್ಕೋಸ್ಕರ. ಈ ಸಾರಿ ಅವರು ಇದ್ದಾರೋ ಅಥವಾ ಇಲ್ಲೋ ಅನ್ನುವಂಥ ಒಂದು ದ್ವಂದ್ವ ಆರಂಭದಿಂದಲೂ ಇದ್ದ ಕಾರಣ ಅದು ಕಾಂಗ್ರೆಸ್ಸಿಗೆ ಅಡ್ವಾಂಟೇಜ್ ಆಗುವ ಸಾಧ್ಯತೆ ಅಂತ ಇದೆ ಅಂತ ನಾವು ನಿರೀಕ್ಷಿಸುತ್ತೀವಿ ಒಂದು.
ಹ್ಮ್ ಹ್ಮ್ ಇದೆ ಹ್ಮ್ ಹ್ಮ್
ಎರಡನೇದಾಗಿ, ಆದರೆ ಇನ್ನೊಂದು ಕಡೆ ನೋಡಿದಾಗ ಈ ಶೆಟ್ಟರ್ ಮತ್ತು ಸವದಿಯವರ ಪ್ರಕರಣ ಬಿಟ್ಟರೆ ಮತ್ತೆ ಇನ್ನು ಕೆಲವು ಲಿಂಗಾಯತ ನಾಯಕರು ಬಿ ಜೆ ಪಿ ಬಿಟ್ಟು ಕಾಂಗ್ರೆಸ್ಸನ್ನು ಸೇರಿದ್ದು ಬಿಟ್ಟರೆ ಎರಡು ಸಾವಿರದ ಹದಿನೆಂಟು ಮತ್ತು ಇಪ್ಪತ್ತ ಮೂರರ ಅವಧಿನಲ್ಲಿ ಕಾಂಗ್ರೆಸ್ ಲಿಂಗಾಯತ ನಾಯಕರನ್ನು ತನ್ನ ಕಡೆಗೆ ಸೆಳೆದುಕೊಳ್ಳುವಲ್ಲಿ ಮಾಡಿದಂಥ ಪ್ರಯತ್ನವಾದರೂ ಏನು ಅನ್ನುವಂಥ ಒಂದು ಪ್ರಶ್ನೆಯೂ ಕೂಡ ಇದೆ.
ಹ್ಮ್
ಅಲ್ಲಿ ಲಿಂಗಾಯತರಿಗೋಸ್ಕರ ಅಥವಾ ಲಿಂಗಾಯತರ ಮತಗಳನ್ನು ತನ್ನ ಬುಟ್ಟಿಗೆ ಸೇರಿಸಿಕೊಳ್ಬೇಕು ಅನ್ನುವ ರೀತಿಯಲ್ಲಿ ಯಾವುದೇ ರೀತಿಯ ಹೊಸ ಸ್ಟ್ರಾಟಜಿಯನ್ನು ಮಾಡಿದ್ದಾಗಲಿ ಅಥವಾ ಯಾವುದೇ ರೀತಿಯ ಹೊಸ ಕಾರ್ಯಕ್ರಮಗಳನ್ನು ಹಾಕಿಕೊಂಡದ್ದಾಗಲಿ ನಮ್ಮ ಗಮನಕ್ಕೆ ಬಂದಿಲ್ಲ.
ಹ್ಮ್.
ಹಾಗೆ ಬಂದಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಮತ ಬರುವುದಿಲ್ಲ ಅಂತ ಅಲ್ಲ, ಬಟ್ ಅಂಥ ಪ್ರಯತ್ನಗಳು ಕಾಂಗ್ರೆಸ್ ಕಡೆಯಿಂದ ಆಗಿದ್ದು ಕೂಡ ಕಾಣುವುದಿಲ್ಲ ನಮಗೆ.